ಅಣ್ಣನ ಉಳಿವಿಗಾಗಿ ಹುಟ್ಟಿದ ಹದಿಮೂರು ದಿನಕ್ಕೆ ಕಾಡಿಗೆ ಹಾಕಿರ ಕೊದಲಿಗೆ ನಂದನ ಮನದೊಳಗ ಅಕ್ಕವ್ವ ಮಾಯವ್ವ ಆಡ ಕಾಯಿ ಕೊತ್ತು ನನಗೆ ಬೇಕು ನಿನಗೆ ಕಾಯಿ ಬೇಕಂತೇಳಿ ಮಗ ಜಗಳಾಡಿದ ಹೊತ್ತಿನೊಳಗ ಎಳ್ಳು ಗುಂಪಿ ರಾಯನ ಬಂದು ನ್ಯಾಯ ಬಿಡಿಸಿ ಐದು ಸುತ್ತಾದಾಗ ಯಾರಿಗೆ ಮಲಿಗೆ ಹಾಲು ಬೀಳ್ತಾವಲ್ಲ ಅವರಿಗೆ ಬೀರಾಣ ದೇವರು ಸಿಗ್ತಾನಂತೇಳಿ ಹಿರಿ ಮನುಷ್ಯ ರಾಯನ್ ಹೇಳಿದ ಹೊತ್ತಿನೊಳಗೆ ಅಕ್ಕವ್ವ ಹಾದಳು ಮಲಿಗೆ ಹಾಲು ಬೀಳಲಿಲ್ಲ. ಭಕ್ತಿಯಿಂದ ಚಿಂಚಲಿ ಮಾಯವ್ವ ಐದು ಸುತ್ತ ಐದರೊಳಗ ಮಲಿಗೆ ಹಾಲು ಬಿದ್ದು ಬೀರಾಣ ದೇವರನ್ನ ತೆಗೆದುಕೊಂಡ ಹದಿಮೂರು ದಿನದ ಕಂದನನ್ನು ಬೆಳೆಸಿ ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ರಕ್ಷಣೆ ಮಾಡ್ತಕ್ಕಂಥ ತಾಕತ್ತ ತಾಯಿ ಬೀರಾಣ ದೇವ್ರಿಗೆ ತುಂಬ್ಯಾಳ. ಕ್ವಾನೇಸೂರು ದೈತ ಅಂದ್ರ ಈ ಕಡೆ ಏಳು ಹರಿದಾರೆ, ಆ ಕಡೆ ಏಳು ಹರಿದಾರೆ, ಒಳ್ಳೆ ಮಂದಿನೆಲ್ಲ ಬಡ್ದು ಏನ್ ಮಾಡ್ತಿದ್ರು ತಿಂದು ಬಿಡ್ತಿದ್ದ. ಅಂತ ಕ್ವಾನೇಸೂರು ದೈತರು ಹೊಡೆದಿರ್ತಕ್ಕಂಥ ದುಷ್ಟರನ್ನ ಹೊಡೆದಿರ್ತಕ್ಕಂಥ ಶಕ್ತಿ ಯಾರಿಗೆ ಅಂತಂದ್ರ ಅದ ನಮ್ಮ ಕುರುಬರ ಕುಲಗುರು ಬೀರಾಣ ದೇವರ ಗತಿ ಅಂತಕ್ಕಂಥ ಮಾತ್ರಲ್ಲಿ ಎರಡು ಮಾತಿಲ್ಲ ಸರ್. ಅಂತ ಬೀರಾಣ ದೇವರ ಜಾತ್ರೆಗೆ ತಾವೆಲ್ಲರೂ ಕೂಡ ಬಂದಿದ್ದೀರಿ ಸರ್. ಒಳ್ಳೆಯ ಶಿಷ್ಯ ಮಾಳಿಗರಾಯನನ್ನ ಜಗತ್ತಿಗೆ ಪರಿಚಯ ಮಾಡಿ ಕೊಟ್ಟಿರ್ತಕ್ಕಂಥ, ಬಹುಶಃ ಹುಲಿ ಅಂದ್ರ ನಾವು ನೀವೆಲ್ಲ ಹೆದರ್ತಾ ಹುಲಿ ಹಾಲನ್ನ ಹಿಂಡಿ ಗುರಿಗುಣಿಸಿರ್ತಕ್ಕಂಥ ಯಾರಂತ ಕೇಳಿದ್ರ ಹುಲಜಂತಿ ಮಾಳಿಗರಾಯ. ಇಲ್ಲೇ ಕುತ್ತು ಭಕ್ತಿ ಮಾಡಿ ಕೈಲಾಸದಿಂದ ವರ್ಷಕ್ಕೊಮ್ಮೆ ಶಿವನನ್ನು ದರಿಗಿಳಿಸ್ತಕ್ಕಂಥ ಶಕ್ತಿ ಹಾಲು ಮತದ ಕಾಸಿ ಯಾವ್ದಂತ ಕೇಳಿದ್ರ ಅದುವೇ ಹುಲಜಂತಿ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಅಂತ ಗುರು ಶಿಷ್ಯರ ಜಾತ್ರೆಯನ್ನು ಬಹಳ ಅದ್ಭುತಪೂರ್ವವಾಗಿ ತಾವೆಲ್ಲ ಮಾಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂಥ ಸ್ವಾಗತ ಸುಸ್ವಾಗತವನ್ನು ಬಯಸಿ, ಯಾಕಂದ್ರೆ ನಾನು ಮಾತಾಡುತ್ತ ನಡು ಮಧ್ಯದೊಳಗೆ ಹಾಡಿಕೆ ಒಳಗೆ ಮತ್ತೆ ನಾ ಮಾತಾಡ್ತಾ ಇರ್ತೇನೆ. ಈಗ ವೇದಿಕೆ ಕಾರ್ಯಕ್ರಮಕ್ಕೆ ಮಂಗಲಗಳು ಕೂತ ಪೂರ್ವದಲ್ಲಿ ಈ ಕಾರ್ಯಕ್ರಮವನ್ನು ಶಿಸ್ತುಬದ್ಧವಾಗಿ ನಡೆಸಿರ್ತಕ್ಕಂಥ ಆ ಚೂನಾಪ್ ಕಾಕ ಅವರಿಗೂ ಕೂಡ ಗೌರವಪೂರ್ವಕದ ತುಂಬ ಹೃದಯದ ಸ್ವಾಗತವನ್ನು ಬಯಸಿ ಅವರಿಗೆ ಗೌರವಪೂರ್ವಕವಾದಂಥ ಮಾಲಾರ್ಪಣೆಯನ್ನ ವಿಠಲ್ ವಿಠಲ್ಲನ ಆ ವಿಠಲನ ಕಡೋಳಿ ಇಟ್ರಾಯ ಬಂದು ಮಾಲಾರ್ಪಣೆ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಚಪ್ಪಾಳೆ ತಟ್ರಪ್ಪ. ಕಡೋಳಿ ಇಟ್ರಾಯ ಹುಲಜಂತಿ ಮಾಳಿಗರಾಯಾಗ ಹಾಯಷ್ಟು ಭಂಡಾರ ಹಾರ್ತದ ಹಾಲು ಮತ್ತದೊಳಗ ಅಂತವ್ರು ಕಡೋಳಿ ಇಟ್ರಾಯನ ಇಟ್ಟಲ್ಲ ಅವರು ಕೂಡ ನೋಡ್ರಿ, ಅವ್ನ ಹೈಟ ವೇಟ ನೋಡ್ಬೇಕನ ಎಲ್ಲ ರಾಯನ ವಂಶಸ್ಥಿದ್ದಂಗದೀನಿ ಬಹುಶಃ. ಹೌದು, ಈ ಒಟ್ಟು ಮಂದಿ ಒಳಗೆ ಹೈಟ್ ಅವನರು ವಿಠಲನ. ಕಡೋಳಿ ಇಟ್ರಾಯಗ ಒಂದ್ಸರಿ ಚಪ್ಪಾಳೆ ತಟ್ರಿಪ್ಪ. ಧನ್ಯವಾದಗಳು ಸರ್. ಈಗ ನೇರವಾಗಿ ಮೊದಲನೇ ನಾವಿನ ಕಾರ್ಯಕ್ರಮ ಇಲ್ಲಿಗೆ ಆ, ಇಲ್ಲ ವೇದಿಕೆ ಮೇಲೆ ಯಾರು ಮಾತಾಡ್ತೀರ ಕಾಕ? ಮತ್ತು ನಾ ಗಂಟೆ ಸರ್ ಇಲ್ಲೇ ಮುಗಿಸಿರನ್ನಬಾರ್ದು ಕಾರ್ಯಕ್ರಮ ಇಟ್ಟಕ ಎಲ್ಲ. Okay sir, okay sir. ಇಲ್ಲಿವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ, ಹಿರಿಯರಿಗೆ ಒಂದೇ ಮಾತಿನಲ್ಲಿ ಒಂದು ಚಪ್ಪಾಳೆ ತಟ್ಟಿ ಕಾರ್ಯಕ್ರಮವನ್ನು ನಾವು ಮುಂದುವರ್ಸೋಣ. ಇನ್ನು ಡೊಳ್ಳಿನ ಹಾಡಿಕೆ ಪ್ರಾರಂಭಗೊಳ್ತಾವ. ತಾವೆಲ್ಲರೂ ತಾಯಂದಿರು ಆ ಕಡೆ ಕೂತಿದ್ದೀರಿ, ಅವ ನಿಮಗೆ ಯಾವಾಗ ಖುಷಿ ಅನಿಸ್ತೈತಿ ಅವಾಗ ಚಪ್ಪಾಳೆ ಹೊಡಿರಿ. ಶಾಂತಿ ರೀತಿಯಿಂದ ಕೂತು ಹಾಡ ಕೇಳಬೇಕು. ಅಲ್ಲೊಂದಿಬ್ರು ಕಾಕಾಗಳಿದ್ರು, ಬೊಟ್ಟ ಬಂದರೆ ಬರಲಿ ಅವ್ರು ಮ್ಯಾಲ ವೇದಿಕೆ ಮ್ಯಾಲ ಎಟ್ಟೆಟ್ಟು ಶಾನೆ ಆದಾರ ನೋಡೇ ಬಿಡ್ತಾನತ್ತಿದ್ರು ಅವ್ರು. ಯಾಕಂದ್ರೆ ಒಳಗೊಬ್ಬ ಬ್ಯಾರೆ ಅದಾನೆಪ್ಪ ಅವ, ಅವ ಮಾತಾಡಕ್ಕೆ ಹಚ್ತಾನೆ ಇರ್ಲಿ, ಅವ ಹನ್ನೆರಡು ಗಂಟೆ ತನಕ ಮಾತಾಡವ. ಹನ್ನೆರಡು ಗಂಟೆ ಮುಂದೆ ಜರ ಎಲ್ಲ ಶಾಂತ ಆಗ್ತೈತಿ. ದಯಮಾಡಿ ಯಾರೂ ತಪ್ಪು ತಿಳ್ಕೊಬೇಡ, ಅವರು ನಮ್ಮ ಅಣ್ಣಗಳ ಏನೇನು ಸ್ವಲ್ಪ ಸ್ವಲ್ಪ ಎಲ್ಲ ಇರ್ತೈತಿ, ಜಾತ್ರೆ ಮಜಾ ಮಾಡೋದು ಮಾಡಿರ್ತಾರ, ಇರ್ಲಿ. ಒಟ್ಟು ಶಾಂತ ರೀತಿಯಿಂದ ಎಲ್ಲರೂ ಹಾಡ ಕೇಳ್ಬೇಕಂತ ಹೇಳಿ ತಮ್ಮಲ್ಲಿ ಗೌರವಪೂರ್ವಕವಾದಂಥ ಅಭಿನಯಗಳನ್ನು ಸಲ್ಲಿಸಿ ಆ ಸರ್ ಕೈಗೆ ನಾನು ಮೈಕನ್ನು ಹಸ್ತಾಂತರ ಮಾಡ್ತಾ ಇದ್ದೀನಿ.
ಇಲ್ಲಿಯವರೆಗೆ.